ದ್ವೇಷ ದೂರ ಇಡಬೇಕು ಪ್ರೀತಿ ನೆನಪಲ್ಲಿ ಇಟ್ಕೋಬೇಕು ಯಾವುದೋ ಒಂದು ಸಮಯದಲ್ಲಿ ಜಗಳ ಆಗಿರುತ್ತದೆ ಅದನ್ನ ಸದಾ ಜ್ಞಾಪಕ ಇಟ್ಕೋಬಾರ್ದು ಪ್ರೀತಿ ತೋರಿರ್ತಾರಲ್ಲ ಅದನ್ನು ಜ್ಞಾಪಕ ಇಟ್ಕೋಬೇಕು ಒಡದಾಡಿ ಕಡದಾಡಿ ಕೋಲ್ಟು ಕಚೇರಿ ಮೆಟ್ಲತ್ತದ ಅಣ್ತಮ್ದಿರ್ಬೇಕಾದ್ರೆ ಸರ್ ಮಾಡ್ಬೋದು ಈ ವಾರ ವಾರ ಗಿತ್ತಿರು ಅಂತ ಕೂಣಸೋದೇ ಬಲ್ ಕಷ್ಟ ಆಗಿರ್ಬೋದು ಈಗ ಹಠ ಅವ್ರದ್ದು ಯಾರೋ ಕಂಸಾಗರದವರು ಜಗಳ ಆಡ್ಬಿಟ್ರು ಅಣ್ಣ ತಮ್ಮಂದರು ಯಾವುದೋ ಭೂಮಿ ಮಾತಿಗೆ ಜಗಳ ಆಡಿದ್ರು ಹೊಡೆದಾಡಿದ್ರು ಬಡದಾಡಿದ್ರು ಕೋರ್ಟ್ಗೆಲ್ಲ ಓರ್ಟೋಗ್ಬಿಟ್ರು ಕನಕಪುರ ಕೋರ್ಟ್ ಆಯ್ತು ರಾಮನಗರ ಕೋರ್ಟ್ ಎಲ್ಲ ಆಯ್ತು ಏನೋ ಆದ್ಮೇಲೆಲ್ಲ ಮುಗಿತ್ ರಾಜಿ ಆಯ್ತು ವಾಪಸ್ ಬಂದ್ರು ಇಪ್ಪತ್ತು ವರ್ಷ ಅಣ್ಣ ತಮ್ಮ ಮಾತೇ ಆಡಿಲ್ಲ ಈ ತಮ್ಮನ ಮಗಳು ಮದುವೆಗೆ ಬಂದ್ಲು ಮದ್ವೆ ಮಾಡಬೇಕು ಆ ಗ್ರಾಮದ ಯಜಮಾನ್ರ ಕರೆದ ನಾಳೆ ನನ್ನ ಮಗಳು ಮದುವೆಗೆ ಗಂಡನ ಕಡೆಯವ್ರು ಬರ್ತಾವ್ರೆ ಒಪ್ಪಿಳ್ಳಿ ಕಾರ್ಯಕ್ರಮ ಆಗಿದೆ ನೀವೆಲ್ಲ ಬರ್ಬೇಕು ಅಂತ ಆ ಊರ ಯಜಮಾನ ಜ್ಞಾನಿ ಬಾಪಾಯಲ್ಲಿ ಇಲ್ಲಿ ನಮ್ಮನ್ ನಿಮ್ಮ ಅಣ್ಣನ ಕರಿಬೇಕಲ್ವಾ ಅಂದ್ರು ಅವನ್ ಬಂದನ ಸ್ವಾಮಿ ನನಗೂ ಅವನ್ಗೂ ಇಪ್ಪತ್ತು ವರ್ಷದಿಂದ ಮಾತಾಡಿಲ್ಲ ನಾವು ಈಗ ಬತ್ತ ಅದಕ್ಕ ಯಜಮಾನ್ರಂದ್ರು ನೋಡಯ್ಯ ಜಗಳನಾರು ಮಾಡು ಏನಾದ್ರೂ ಮಾಡ್ಕೋ ನಮ್ಗದ್ ಬೇಡ ಇದು ಶುಭ ಸಂದರ್ಭ ನಿನ್ ಮಗಳ ಮದುವೆ ಮಾಡ್ತಾ ಇದ್ದಿ ನಿಮ್ಮ ಮನೇಲಿ ಶುಭ ಕಾರ್ಯ ಇದು ನಿನಗೆ ತಂದೆ ಇಲ್ಲ ಅಣ್ಣ ತಂದೆ ಸಮಾನ ಕಣಯ ಹೋಗೋ ಕರಿ ಹೋಗೋ ಅಂದ್ರು ಆಯ್ತು ಯಜಮಾನ್ರೆ ನಾನು ಕರಿತೀನಿ ಅವನ್ ಬರ್ಬೇಕಲ್ಲ ಅವನ್ ನನ್ ಬೈದ್ರೆ ಬೈಸ್ಕಳೆಯ ದೊಡ್ಡವನ್ ಕನ ನಿಮ್ ಅಣ್ಣ ಎರಡ್ ಬಗ್ಳ ಬೈದ್ಬಿಟ್ರೆ ಏನಾಯ್ತು ಕರಿ ಅಂದ್ರು ಹಂಗು ಅವನ್ ಬರಲ್ಲ ಅಂದ್ರೆ ಕೆಲಸ ಮಾಡು ವಯಸ್ಸಲ್ಲಿ ಚಿಕ್ಕವನು ನಿಮ್ ಅಣ್ಣ ತಾನೆ ಕಾಲ್ ಕಟ್ಕೊಂಬಿಡು ಬರ್ತಾನೆ ಹೋಗೋ ಅಂದ್ರು ಆಯ್ತು ಸ್ವಾಮಿ ಕರಿತೀನಿ ಅಂತ ಬಂದ ತಮ್ಮ ಅಲ್ಲಿ ಬಂದ ಸ್ಕೂಟರ್ ನಿಲ್ಸ್ಬಿಟ್ಟು ಈ ಕಡೆ ಬತ್ತಿದ್ದ ಇವನ್ ಜಗ್ಲಿ ಕಟ್ಟೆ ಮೇಲೆ ಕೂತಿದ್ದ ಅಣ್ಣ ಮುಖ ಆ ಕಡೆ ತಿರ್ಗ್ಸ್ಕ ಕೂತ್ಕೊಬಿಟ ಅವನು ಬಂದು ಪಕ್ಕದಲ್ಲೇ ಕೂತ್ಕೊಂಡ ಅಂದ ಯಾವಂದಲ ನಿಮ್ಮ ಅಣ್ಣ ಅಂದ ಅವನು ನೀನೇ ಕಣಪ್ಪ ಅಂದ ನಾನು ಲೇ ನಿಮ್ಮ ಅಣ್ಣ ಸತ್ತು ಇಪ್ಪತ್ತು ವರ್ಷ ಆಯಿತು ಹೋಗಲ್ಲೋ ಎದ್ದು ಅವತ್ತು ಮೊಚ್ ತಗ ಕಡಿಗೆ ಬಂದಿದ್ದೆ ಅದಾರೋ ನನ್ನ ಮಕ್ಳು ಕರ್ಕಂಡು ಕನಪುರ ಕೊಡ್ತಾ ಮೀಸೆ ತಿರುಗ್ತಿದ್ದೆ ನಾನು ಯಾಕೆ ಬಂದ್ಲಿ ಹೋಗೋ ನನ್ನ ಯಾಕೆ ಮಾತಾಡ್ಸ್ತೀಯ ಅಂದ ಅದಕ್ಕೆ ತಮ್ಮ ಅಂದ ಅಣ್ಣ ಅದೇನೋ ಕೆಟ್ಟಗಳಿಗೆ ಬಿಡು ನಾನು ಏನ್ ಬೇಕಂತ ನನ್ಗೆ ಒಡಿಗೆ ಬರ್ಲಿಲ್ಲ ನೀನು ಬೇಕಂತ ನಂಗೆ ಒಡಿಗೆ ಬರ್ಲಿಲ್ಲ ನಮ್ಮಿಬ್ರು ಸಮಯ ಕೆಟ್ಟೋಗಿತ್ತು ಈಗ ಅವೆಲ್ಲ ಬೇಡ ಈಗ ಮಗಳ ಮದ್ವೆ ಕಣೋ ಗಂಡನ್ ಕಡವರು ಬರ್ತಾವ್ರು ನಾಳೆ ನೀನ್ ಇರ್ಬೇಕಲ್ವ ಮನೆ ಹತ್ರ ಬಾ ಅಂದ ಏ ಯಾವ ಮದ್ವೆಗೂ ನಾ ಬರಲ್ಲವ ಕೆಲಸ ನೋಡು ಅಂದ ಅಣ್ಣಂಗ ಅನ್ಬೇಡ ನೀನು ನನಗ ಅಪ್ಪ ಅಂತೂ ಇಲ್ಲ ನೀನೇ ಅಪ್ಪ ಇದ್ದಂಗೆ ತಾನೇ ನೀನೆ ಮುಂದೆ ನಿಂತು ಮಾಡ್ಬೇಕಾದ ಕಾರ್ಯ ಬಾ ಜೊತೆಲಿ ಅಂದ ನಾ ಬರಲ್ಲ ಅಂದ್ರೆ ಬರಲ್ಲ ಇದಾಗ ಅಂದ ಅವನು ಅವ್ರು ಕೊಟ್ಟಿದ್ದಲ್ಲ ಯಜಮಾನ್ರು ಕಾಲು ಕಟ್ಕೊಂಬಿಡು ಬರ್ತಾನೆ ಅಂತ ಆ ತಮ್ಮ ದಡ್ಡನ ಕೆಳಗೆ ಕೂತ ಅಣ್ಣನ ಕಾಲು ತಪ್ಪಿಕೊಂಡ್ಬಿಟ್ಟ ಅಣ್ಣ ನಂದೇ ತಪ್ಪು ಕಣೋ ನಂದೇ ತಪ್ಪಾಯ್ತು ಮೇಲೆ ಕೈ ಮಾಡಕ್ಕೆ ಬರಬಾರ್ದಾಗಿತ್ತು ನನ್ನ ಕ್ಷಮಿಸ್ಬಿಡು ನನ್ನ ಮಗಳು ಕೋಪಕ್ಕೆ ನನ್ನ ಮಗಳಲ್ಲ ಅವಳು ನಿನ್ನ ಮಗಳು ಅವಳು ಮದುವೆ ನೀನು ನಿಂತು ಮಾಡದೆ ಹೋದ್ರೆ ತಪ್ಪಾಗ್ತದೆ ಕಣೋ ಅಣ್ಣ ಬಂದ್ಬಿಡು ಅಂದ ಇವನ್ಗೂ ದುಃಖ ಆಗ್ಬಿಡ್ತು ಅವನಂದ ಆಯಿತು ಹೋಗಪ್ಪ ಬರ್ತೀನಿ ಅಂದ ಸದ್ಯ ಬರ್ತೀನಿ ಅನ್ನಲ್ಲ ಅಂತ ಅವ್ನು ಹೊರಟ ಇವನು ಅದ್ನೇಕಾಯ್ತಿದ್ದಪ್ಪ ಅಣ್ಣ ಕರೀಲಿ ಒಟ್ಟೋಗ ಬಿಡುವ ಅಂತ ಆಸೆ ಅಲ್ವ ತಮ್ಮನ ಮಗಳು ಹೋದ ಬಟ್ಲು ಮನೆಗೆ ಹೋದ ಬಿಸ್ತರಿ ಕಾಯಿಸಿ ಇಟ್ಟವ್ರೆ ಸ್ನಾನ ಮಾಡ್ತಾವ್ನೇ ಇವನ್ ಹಿಡ್ತಿ ಅಡುಗೆ ಮನೇಲಿ ತಪ್ಲೆ ದಡ್ಡ ದಡ್ಡ ಅಂತ ಹಾಕ್ತಾವಳೆ ಒಯ್ತಿ ಹೋಗಪ್ಪ ನಾಚಿಕೆ ಮಾನ ಮರುಬಾದಿಲ್ದ ನನ್ನ ಮಗ ನೀನು ನಿನ್ನ ತಮ್ಮ ಕರ್ದ್ಬಿಟ್ಟನಂತೆ ಇವನು ಹೊಟ್ಬಿಟ್ನಂತೆ ನಿನ್ ತಮ್ಮ ಇಪ್ಪತ್ತು ವರ್ಷದಲ್ಲಿ ಹೇಳದ್ ಮಾತು ನಂಗೆ ಇನ್ನೂ ಜ್ಞಾಪಕ ಅಂತ ಹೇಳವಳು ಅಂದ್ರೆ ಕೆಟ್ಟದ್ದನ್ನೇ ಜ್ಞಾಪಕ ಇಟ್ಕೊಂಡ್ರೆ ಆಗ್ತದೆ ಈ ಜೀವನ ಕೆಟ್ಟದನ್ನ ಮರ್ತು ಬಿಡ್ಬೇಕು ಒಳ್ಳೇದನ್ನ ಜ್ಞಾಪಕ ಇಟ್ಕೊಳ್ಳೋದು ನೋಡಿ ಬಹಳ ಜನ ಏನಂತಾರೆ ಅವ್ರ ಜೀವನದಲ್ಲಿ ಕೆಟ್ಟ ಘಟನೆ ನಡೆದಿರ್ತದೆ ಚಿಕ್ಕ ವಯಸ್ಸಲ್ಲಿ ಏನೋ ತಪ್ಪು ಕೆಲಸ ಮಾಡಿರ್ತಾರೆ ಅದನ್ನೇನಂತಾರೆ ಅದ ಯಾರ ಜ್ಞಾಪಿಸಿದ್ರೆ ನಿನ್ ಚಿಕ್ಕ ವಯಸ್ಸಲ್ಲಿ ಕೆಟ್ಟೋನಲ್ವಾ ಅಂದ್ರೆ ಕೋಪ ಬಂದ್ಬಿಡ್ತದೆ ಅವ್ರಿಗೆ ನಾನು ಒಳ್ಳೇದು ಮಾಡಿದ ಜ್ಞಾಪಕೇಳೆ ಅನ್ನೋ ನಿನಗೆ ಅಂತಾರೆ ಅದಕ್ಕೆ ಕೆಟ್ಟದ್ದನ್ನು ಮರಿಬೇಕು, ಒಳ್ಳೆಯದ ನೆನಪಲ್ಲಿ ಇಟ್ಕೊಳ್ಬೇಕು ಈ ಮೂಲಕ ಈ ಜೀವನ ಸುಗಮವಾಗಬೇಕು ಸಂತೋಷವಾಗಬೇಕು